Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ನಿನ್ನೆ ಬಾಗೇವಾಡಿಯಿಂದ, ಇದು ಬಿಜಾಪುರಿಂದ ಬಾಗೇವಾಡಿಗೆ ಬಂದಿವಿ ನೋಡ್ರಿ. ಬಂದು ಬದಾಮಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಎದ್ದು ರೆಡಿಯಾಗಿ ನೋಡ್ರಿ. ಆ್ಯಕ್ಚುಲಿ 5 ಗಂಟೆಗೆ ಇದ್ದೀವಿ. ಹಂಗೆ ಹಿಂಗೆ ಎಲ್ಲ ಕೆಲಸ ಮುಗಿಸ್ತಾ ಟೈಮ್ ಆಯ್ತು ನೋಡ್ರಿ. ಟೈಮ್ ಆಗಿ ಯಾವಾಗಲೂ ಡ್ರೆಸ್ ಹಾಕೊಂಡು ಹೋಗಿದ್ವಿ. ಡ್ರೆಸ್ ಹಾಕೊಂಡು ಹೋಗಿ ಫಸ್ಟ್ ಟೈಮ್ ಸಾರಿ ಹಾಕೊಂಡು ಹೊಂಟಿವಿ ನೋಡ್ರಿ. ಯಾವುದು ಆಫ್ಟರ್ ಲಾಂಗ್ ಟೈಮ್ ಅನ್ಬೋದು, ಸಾರಿ ಹಾಕೊಳ್ಳೋಂಗೆ ಅನ್ನಿಸ್ತು. ಅದಕ್ಕೆ ಈ ಥರ ಲುಕ್ ಐತೆ ನೋಡ್ರಿ ಸಾರಿದು. ಮೊನ್ನೆ ತೊಗೊಂಡಿದ್ದು ನೋಡಿ, ನಮ್ಮ ಮನೆ ಹತ್ರ ತೋರಿಸಿದ್ನಲ್ಲ ಲಾಗ್ ಒಳಗೆ, ಅದು ಸ್ವಲ್ಪ ಸ್ಮೂತ್ ಐತೆ ನೋಡ್ರಿ ಸಾರಿ, ಕಂಫರ್ಟೇಬಲ್ ಅನ್ನಿಸ್ತು. ಹಾಗಾಗಿ ಇದು ಅಂತೂ ಗೊತ್ತಲ್ಲ, ರೆಡಿಮೇಡ್ ಬ್ಲೌಸ್ ಇದನ್ನೇ ವೇರ್ ಮಾಡಿ ನೋಡ್ರಿ. ಹೆಂಗೆ ಕಾಣತ್ತದ ಸಾರಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಲಾದ್ಯ ಸಾನು ರೆಡಿ ಅನ್ನಿತ್ತಾರ ಅವರು. ಚಿನ್ನು ಒಬ್ಬನ ಮಿಸ್ ಮಾಡ್ಕೋತೀರಿ ನೋಡ್ರಿ. ಚಿನ್ನು ಅಲ್ಲೇ ಇದಾನ, ಯಾಕಂದ್ರೆ ಅವ್ನ ಸ್ಕೂಲ್ ಮಿಸ್ ಆಗತ್ತಂತೇಳಿ ಚಿನ್ನನ ಕರ್ಕೊಂಬಂದಿಲ್ಲ. ಬರ್ರಿ ಹೋಗಮ್ಮ. ಇವತ್ತಿನ ಮಾರ್ನಿಂಗಿಂದ ಕಂಟಿನ್ಯೂ ಇವತ್ತಿನ ಏನೆಲ್ಲ ಆಗತ್ತ, ಬದಾಮಿಗೆ ಹೋಗೋತನ, ರಾತ್ರಿ ಬರುತ್ತನ, ಎಲ್ಲ ಲಾಗ್ನು ಶೇರ್ ಮಾಡ್ಕೋತೀನಂತ. ಈಗ ಚಹಾ ಮಾಡಿದೆವು, ಚಹಾ ಕುಡ್ದೀವಿ, ಬಿಸಿನೀರು ಕುಡ್ದೀವಿ. ಬರ್ರಿ ಹೋಗಮ್ಮ, ಈಗೆಲ್ಲ ಇದು ಮಾಡೀವಿ. ಹೊಂಟಿವಿ ನೋಡ್ರಿ. ಈಗ ಸಾನು ರೆಡಿ ಮಾಡತ್ತಾಳ ನೋಡ್ರಿ ಮಮ್ಮಿ. ಅವ್ರ ಪಪ್ಪ ಬಂದಾರ, ಸಾನು ಅವ್ರ ಪಪ್ಪ. ನಮ್ಮ ಅವ್ವ ಅಂತ ರೆಡಿ ನಿಂತ್ಬಿಟ್ಟಾಳ, ಜಲ್ದಿ ನಡ್ರಿ ನಡ್ರಿ, ಯಾವಾಗ ರೆಡಿ ಹೋಗೋದು ಹೋಗೋದು ಅಂತ ಹೇಳಿ. ಇಲ್ಲಿ ನಮ್ಮ ಅಕ್ಕ ಬರ್ತೀವಿ ನೋಡ್ರಿ. ನಮ್ಮ ಅಕ್ಕಾರ ಮನೆಗೆ ಬಂದೀವಿ. ನಮ್ಮ ಅಕ್ಕ ರೆಡಿ ಮಾಡ್ತಾ ಜಾಮೂನ್ ಮಾಡಿದ್ಲತ್ತ. ಅಕ್ಕಾಗೂ ರೆಡಿ ಮಾಡ್ಕೊಂಡೆ ನೋಡ್ರಿ. ಆಕಿನೂ ಒಲ್ ಒಲ್ಲ ಹಂಗೆ ಹಿಂಗೆ ಮಾಡಿ ಆಕಿನೂ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೊಂಟಿವಿ. ಎಲ್ಲರೂ ಸೇರಿ ಹೋದ್ರೆ ಒಂಥರ ಖುಷಿ ಇರ್ತೈತೆ ನೋಡ್ರಿ ಒಂಥರ. ಅದ್ರಾಗ ಎಲ್ಲರೂ ನಾವು ಯಾವಾಗಲೂ ಆರಾಧ್ಯ ದೇವ್ರಂತೆ ಇದು ಮಾಡ್ತೀವಿ ನೋಡ್ರಿ, ಹೆಣ್ಣು ದೇವ್ರು ಅಂತೇಳಿ ಬದಾಮಿ ಬನಶಂಕರಿಗೆ. ಆ್ಯಕ್ಚುಲಿ ನಮ್ಮ ಮನೆ ದೇವರಲ್ಲ, ಬಟ್ ಆದ್ರೆ ಯಾವಾಗಲೂ ನಡ್ಕೋತೀವಿ ನಾವು. ಹಾಗಾಗಿ ಎಲ್ಲರೂ ಸೇರಿ ಹೋದ್ರಾಯ್ತು, ದರ್ಶನ ಮಾಡ್ದಂಗೆ ಆಕದ. ಕಾರ್ತಿಕ್ ಇದ್ರೊಳಗೆ ಹೋಗಿದ್ದಿಲ್ಲ, ಅದಕ್ಕೆ ಆಕಿನೂ ರೆಡಿ ಮಾಡಿದ್ವು. ಆಕಿನೂ ಬಂದು ಚಲೋ ಆಯ್ತು ನೋಡ್ರಿ. ಇಷ್ಟರು ಕೂಡ ಹೊಂಟಿವಿ. ಸುನಂದ ಒಬ್ಬಾಕಿ ಮಿಸ್ ಮಾಡ್ಕೊಳಕತ್ತೀವಿ. ನಮ್ಮ ಮಮ್ಮಿ ಮುಂದೆ ಇತ್ತಾಳ, ಭಯಕತ್ತಾಳ ನೋಡ್ರಿ, ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತ. ಏಕೆ ಸಿಟಿಗೆ ಹೋಗ್ಯಾಳೋ ಇಲ್ಲ ಗೊತ್ತಿಲ್ಲ. ತುಳಸಿ ತಿರ್ಕೋತ ಹೊಂಟಿವಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಚಲೋ ಅಂತ ಹೇಳಿ. ಅರ್ಲಿ ಮಾರ್ನಿಂಗ್ ಸುಮ್ಮ ವಾಮಿಟಿಂಗ್ ಸೆನ್ಸೇಷನ್ ಇದ್ರೂ ಕಡಿಮೆ ಆಗತ್ತೆ ಅಂತ ಹೇಳಿ. ಏ ಬರ್ರಿ ಪಟ್ನೆ. ಬಸ್ ಸ್ಟ್ಯಾಂಡಿಗೆ ಬಂದು ವೇಟ್ ಮಾಡತ್ತೀವಿ ನೋಡ್ರಿ ನಾವು. ಒಂದು ಬಸ್ ಬರಲ್ಲ ಇವು. 9ಕ್ಕೇನೋ ಐತತ್ತ, ಇನ್ನೂ ಒಂದು 5 ನಿಮಿಷ ಕಡಿಮೆ ಐತಿ. ನೋಡೋಣ ಬರ್ರಿ, ಎಷ್ಟೊತ್ತನ ಬರ್ತೈತಿ. ಕೋಲಾರ ಬಂತು ನೋಡ್ರಿ. ಕೋಲಾರದಿದು ಎಷ್ಟು ಮಸ್ತ್ ಕಾಣತ್ತೈತಿ. ಬಾಗಲಕೋಟೆಗೆ ಬಂದೀವಿ ನೋಡ್ರಿ. ಈಗ ಬಾಗಲಕೋಟೆ ಬಂದೀವಿ. ಟೈಮ್ 11 ಗಂಟೆ ಆಗೈತಿ. ಎಲ್ಲಾರು ಒಂದೊಂದು ಟ್ರಿಪ್ ಮಲ್ಕೊಂಡಿದ್ವಿ ಇಷ್ಟೋ ತನಕ. ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಹೋಕ್ಕಿ ನೋಡ್ರಿ ಬದಾಮಿಗೆ.
Hour later.
Badami near ಬರಾತ ನೋಡ್ರಿ. ಬಾಗಲಕೋಟೆ ದಾಟಿ ಬದಾಮಿ ಸನೆ ಬಂದಂಗೆ ಬಂದಂಗೆ ಸ್ಟಾರ್ಟ್ ನೋಡ್ರಿ ಗುಡ್ಡ ಎಲ್ಲ. ಎಷ್ಟು ಮಸ್ತ್ ಕಾಣತ್ತದ ನೋಡ್ರಿ ಗುಡ್ಡ ಅದೆಲ್ಲ. ಇನ್ನೂ ಒಂದು ತಾಸು ಐತಿ ನೋಡ್ರಿ ಬಾಗಲಕೋಟ್ಲಿಂದ. ಇನ್ನೂ ಒಂದು ತಾಸು ಇಲ್ಲೇ ಬಸ್ನಾಗ ಕೂತ್ ಕೂತ್ ಸಾಕಾಗೈತೆ ನಾವು.
One hour later.
Finally ಬಂದ್ವಿ ಬಾಗಲಕೋಟೆ ಬದಾಮಿಗೆ. ಬಾಗಲಕೋಟೆ ವಿಭಾಗ ಬದಾಮಿ ಘಟಕ ಆತೈತಿ. ಬಂದು ಇಳ್ಕೊಂಡು ನೋಡ್ರಿ ಈಗ ಜಸ್ಟ್. ಎಲ್ಲರ ಮುಖಗಳು ನೋಡ್ರಿ ಹೆಂಗಾಗ್ಬಿಟ್ಟವು. ಈ ಮುಂಜಾನಿಂದ ನಾಷ್ಟ ಮಾಡಿಲ್ಲ, ಅದ್ರ ಫುಲ್ ರಾತ್ರಿ 2 ತನಕ ಹಟ್ಟಿ ಹೊಡೆದಿವಿ, ಮತ್ತು ನಿದ್ದಿಲ್ಲ. ಬರೀ ಹೋಗಿ ದೇವ್ರ ದರ್ಶನ ತಗೊಂಡು ಹೊಟ್ಟಿಗೆ ಏನಾರ ತಗೊಳ್ಳೋ. ಮತ್ತು ಹೋಟೆಲ್ಗೆ ಬಂದೀವಿ ನೋಡ್ರಿ, ಏನಾರ ಊಟ ಮಾಡ್ಕೊಂಡು ಹೋಗ್ಬೇಕಂತ. ಊಟ ಅಲ್ಲಿ ನಾಷ್ಟ ಅಲ್ಲಿ, ಯಾಕಂದ್ರೆ ಬೆಳಗ್ಗೆಯಿಂದ ಏನೂ ಇಲ್ಲ ನೋಡ್ರಿ. ಸಾನು ಅದೇ ತಗೋರಿ ಇಬ್ರು. ನಿಮ್ಮ ದೋಸೆ ಬತ್ ನಾವು. ಊಟ ಮಾಡ್ಕೊಂಡು ಈಗ ಬನಶಂಕರಿ ಗುಡಿ ಹೊಂಟಿ ನೋಡ್ರಿ. ಲೇಟ ಭಾಳ ಆಗಿತ್ತು. ಊಟ ಮಾಡಿದ್ರೆ ಬೆಳಗ್ಗೆ ಅಂತೇಳಿ ಫಸ್ಟ್ ಊಟ ಮಾಡ್ಕೊಂಡ್ವಿ, ಆಮೇಲೆ ಹೊಂಟಿವಿ ನೋಡಿ ಆಟೋ ಕಟ್ಬಿಟ್ಟು. ಆಟೋಯಿಂದ ಇಳಿದು ಗುಡಿ ಕಡೆ ಹೊಂಟೆ ನೋಡ್ರಿ ನಡ್ಕೋತ. ಇಲ್ಲೇ ಸಮೀಪ ಐತಿ. ಫುಲ್ ಬಿಸಿಲಾಗ್ಬಿಟ್ಟು ಬರೋದ್ರಾಗ ಜಲ್ದಿ ಬರಬೇಕು, ಜಲ್ದಿ ಹೋದ್ ಜಲ್ದಿ ಬಿಟ್ಟಿದ್ದೀವಿ ಅಂದ್ರೆ ಜಲ್ದಿ ಬರ್ತಿದ್ವಿ. ಬಟ್ ಇಲ್ಲಿ ಬರ್ಬೇಕಾದ್ರೆ ಲೇಟ್ ಆಯ್ತು ನೋಡ್ರಿ. ಬರೀ ಹೋಗೋಣ ಅಲ್ಲಿ ದರ್ಶನ ಬಟ್ ದರ್ಶನ ಮಾಡಿ ಮತ್ತೆ ಟ್ರೈನಿಗೆ ಹೋಗ್ಬೇಕಂತ ಮಾಡೀವಿ. ಏನಾಗತ್ತೆ ನೋಡ್ಬೇಕು.
ಹೇಳ್ತೇವಲ್ಲ, ನೀ ಯಾಕೆ ಕೇಳ್ಬೇಕು? ಕೇಳಕ ಹೇಳಿ ಸಂಜೆ.
ಏನಂತ ನೋಡ್ರಿ, ಕರ್ಪೂರ ಕಾಯಿ ಎಣ್ಣೆ ಎಲ್ಲ ತೊಗೊಂಡ್ವಿ. ತೊಗೊಂಡು ದರ್ಶನಕ್ಕೆ ಹೊಂಟೀವಿ. ಇಲ್ಲಿ ಹೊಂಡದೊಳಗೆ ನೋಡ್ರಿ ನೀರು ಎಷ್ಟು ತುಂಬಿವು. ನೀರು ನೋಡಿ ಎಷ್ಟು ಫುಲ್ ಆಗ್ಯಾವ ಅಲ್ಲಿ.
ದರ್ಶನ ತಗೊಂಡು ನೋಡ್ರಿ. ದರ್ಶನ ಅಂತೂ ಭಾಳ ಚಂದ ಆಯ್ತು ದೇವಿ ದರ್ಶನ. ಜಾತ್ರೆ ಒಳಗೆ ಅದ್ರೊಳಗೆ ಬಂದ್ರೆ ಅದು ಲೇಟ್ ಆಗುತ್ತೆ, ಬಟ್ ಲೇಟ್ ಆಗಿ ದರ್ಶನ ಆಗಲ್ಲ, ಗದ್ದಲ ಮಾಡಿಸೇ ಕೊಡಂಗಿಲ್ಲ. ಇವತ್ತು ನೀವಂತ ದರ್ಶನ ಆಯ್ತು ನೋಡ್ರಿ ಬನಶಂಕರಿ, ಒಂಥರ ಫುಲ್ ಸಮಾಧಾನ ಆಯ್ತು ನೋಡ್ರಿ ದರ್ಶನ ಮಾಡಿ. ಕಾಯಿ ಕೊಬ್ಬರಿ ತಿರ್ಕೊ ಕೂಡ ಆಗ್ಬಾರ್ದು. ತೇರು ನೋಡ್ರಿ ಇದು ಇನ್ನೊಂದು ಒಂದು ತಿಂಗಳಾದ್ಮೇಲೆ ಜಾತ್ರೆ ಐತಿ. ತೇರು ಗೀರೆಲ್ಲ ರೆಡಿ ಮಾಡಿಟ್ಟಾರ ನೋಡ್ರಿ. ಜಾತ್ರೆ ಒಳಗೆ ಬಂದ್ರೆ ಫುಲ್ ಗದ್ದಲ ಇರ್ತೈತಿ, ಹಂಗಾಗಿ ಅದಕ್ಕೆ ಜಾತ್ರೆ ಒಳಗೆ ಬರ್ಬೇಕು. ದರ್ಶನ ಮುಗಿಸ್ಕೊಂಡು ಫೋಟೋಸ್ ಎಲ್ಲ ತೆಗ್ಸ್ಕೊಂಡು ರೀಲ್ಸ್ ಅದೆಲ್ಲ ಮಾಡಿ ಹೊಂಟಿವಿ ನೋಡ್ರಿ. ಈಗ ಇದಕ್ಕೆ ಹೋಗ್ಬೇಕಂತ ಮಾಡಿ ಟ್ರೈನಿಗೆ ಏನಾಗುತ್ತೆ ಗೊತ್ತಿಸ್ ಮಾಡ್ಕೊಂಡಿವಿ. ಲೇಟಾಗಿ ಈಗರ ಟ್ರೈನ್ ಐತಿ ಇಲ್ಲಿ ಗೊತ್ತಿಲ್ಲ. ಎಳ್ನೀರು ಕುಡೀರಿ, ಹೆಸರು ಕುಡೀರಿ, ನಾ ಕೊಡಿಸ್ತೇನೆ, ಕುಡೀರಿ ಕುಡೀರಿ.
ಕೊಡ್ರಿ.
ಎಳಿ ಗಂಜಿನೇ ಕೊಡ್ರಿ, ಕೊಬ್ಬರಿ ಕೊಡ್ಬ್ಯಾಡ್ರಿ. ಏ ಕುಡೀರಿ, ಬಡವಡ್ ಕುಡಿ, ಟೈಮ್ ಅಕ್ಕ ಟ್ರೈನ್ ಮತ್ತೆ ಮಿಸ್ ಆಕೈತಿ, ನಾವು ಬಡವಡ್ ಕುಡ್ರಿ.
ಜಲ್ದಿ ಹೋಗಿ.
ಏ ಕುಡ್ರಿ, ಬಡವಡ್ ಕುಡೀರಿ.
ಅವ್ರ ಮಮ್ಮಿ ರೊಕ್ಕ ಕೊಟ್ರಿ ಅದಕ್ಕೆ.
ಚಲೋ ಚಲೋ ಕೊಡ್ರಿ. ಅದೇ ಏನು ಅವ್ರಿಗೆ ಎಳಿ ಗಂಜಿ ಇದ್ದಿದ್ದು ಕೊಡತ್ತೆ ಏನು. ಬಡ ಬಡ ಕುಡಿ, ಟೈಮ್ ಆಕತಿ. ನೀವು ಆಟ ಆಡ್ಕೋತ ಕುಡಿಬೇಡ್ರಿ, ಮತ್ತೆ ಅದನ್ನು ಟ್ರೈನ್ ಮಿಸ್ ಆಗೈತೈತಿ, ಮತ್ತೆ ಬಸ್ಸಿಗೆ ಹೋಗೋದಕ್ಕದು. ಬಸ್ಸಿಗೆ ಕೆಟ್ಟ.
ಬಿಜಾಪುರ.
ಬಿಜಾಪುರ ಅಲ್ಲ, ಬಾಗೇವಾಡಿ.
ಅದೇ ಟ್ರೈನ್ ಟ್ರೈನ್.
ಇಲ್ಲ, ಇಲ್ಲಿ ಸ್ಪೆಷಲ್ ಜಾತ್ರೆ ಸ್ಪೆಷಲ್ ಎಳ್ನೀರು ಇರುತ್ತೆ ಕಿಶನ್ ಕೊಟ್ಟಿದ್ರು. ಇಲ್ಲಿ ನೋಡ್ರಿ, ಮಂಕಿ ಹೆಂಗ್ ಕೂತೈತಿ.
ಏನ್?
ಎಷ್ಟು ಹೆಂಗ್ ಕೂತೈತಿ ನೋಡಲ್ಲಿ.
ಎರಡೇ ಬಂತಲ್ಲ.
ಏ ಸಾನು, ಸೇಮ್ ನಿನ್ನಂಗ ಐತ್ ನೋಡೋದು ಸಾನು.
ಭಾಳ ಮುಕ್ರಿ ಹೋಗ್ತೀನಿ ಮತ್ತೆ.
ನೀ ಅಲ್ಲಿ ಮುಂದಕ್ಕೆ ತಗೋ ಕೊಡು, ಮುಂದಕ್ಕೆ ತಗೋ ಕೊಡು. ಅಯ್ಯೋ, ಅವ ಅಂಜಿ ಓಡೋದು.
ಈ ಸಲ ಕೊಡಿ ಯಾವ್ದು ನೀವು.
ಅಲ್ಲಿ ಹಾರಿಸ್ ಹೋಗಿ. ಅದು ಅದಕ್ಕ ಅಂಜಿಸ್ತದು. ಹಾ, ತಗೊಂಡೋಯ್ತು. ಅದೈತ, ಅದಕ್ಕ ಅಂಜಿಸ್ತದು.
ಎಚ್ಚೆತ್ತಿತ್ತು ನೋಡೋದಕ್ಕ ಬತ್ತಪ್ಪ ಅದು.
ಬ್ಯಾಕ್ ಟು ಬಾಗೇವಾಡಿ. ಬಾಗೇವಾಡಿಗೆ ಆಟೋ ಹತ್ತಿದ್ವಿ ನೋಡಿ. ಆಟೋ ಹತ್ಕೊಂಡು ಸ್ಟೇಷನ್ಗೆ ಬಂದೀವಿ ನೋಡ್ರಿ. ಇಲ್ಲಿ ಸ್ಟೇಷನ್ ಕೇಳಬೇಕು, 4:30ಗೆ, ನಾನು 4 ಗಂಟೆಗೆ ಏನಾಯ್ತು, 3 ಗಂಟೆಗೆ ಐತೋ ಕೇಳಬೇಕು. ಎಷ್ಟು ಚಂದ ಇಂಪ್ರೂವ್ಮೆಂಟ್ ಮಾಡ್ಯಾರ ನೋಡಿ.
ಅಲ್ಲೇ ಮ್ಯಾಲ ನಿಂದ್ರಲಿ.
ಆಗೈತಿ. ಹಿಂಗೆ ಮಾಡಿ ಸಾಹಸ ಮಾಡಿ ಆ ಕಡೆಯಿಂದ ಈ ಕಡೆ ಶಿಫ್ಟ್ ಬಂದೆ. ಮಮ್ಮಿ ಬ್ಯಾಡ ಬ್ಯಾಡ ತಂದ್ಲು, ಹಂಗಾಗಿ ಇಲ್ಲೇ ಕೆಳಗಿಂದೆ ಹ್ಯಾಶ್ ಬಂದೆ ನೋಡ್ರಿ. ಬಂದು ಆ ಕಡೆಯಿಂದ ಈ ಕಡೆ ಶಿಫ್ಟ್ ಆಗ್ಯಾವು. 4:40ಕ್ಕೆ ಟ್ರೈನ್ ಅದ ಅಂತ ಫೈನಲಿ ಟಿಕೆಟ್ ತೆಗ್ಸೀವಿ. ಇನ್ನು ಭಾಳ ಲೇಟ್ ಆಗುತ್ತೆ ನೋಡ್ರಿ. ಮನೆಗೆ ಹೋಗ್ಬೇಕಾರೆ ಎಷ್ಟಾಗುತ್ತೆ ಯಾರಿಗೆ ಗೊತ್ತು. ಈಗ ಆಲ್ರೆಡಿ ಟೈಮ್ ಭಾಳ ಆಗ್ಬಿಟ್ಟೈತಿ. ಯಾಕಂದ್ರೆ ನಾವು ಆವಾಗಲೇ ಬಿಟ್ಟಿದ್ದೀವಿ ಒಂದು ಬಸ್ಸಿಗಾರ ಜಲ್ದಿ ಬರ್ತಿದ್ವಿ, ಬಟ್ ಬಸ್ಸಿಗೆ ಭಾಳ ಬೋರ್ ಹೊಡಿತು ನೋಡ್ರಿ. ಬರುವಾಗ ಕೆಟ್ಟ ಬೋರ್ ಆಗ್ಬಿಡ್ತು. ಅದಕ್ಕೆ ಸುಮ್ಮನೆ ಈಗ ಟ್ರೈನಿಗೆ ಹೋಗಕ್ಕೆ ಒಂಥರ ಇಷ್ಟ ನೋಡ್ರಿ. ಅದಕ್ಕೆ ಟ್ರೈನಿಗೆ ಬಂದಾಯ್ತು, ಭಾಳ ಆಯ್ತು ಬಂದಿರತ್ತೆ. ಟ್ರೈನಿಗೆ ಹೋಗಕ್ಕೆ ಟ್ರೈನ್ ಟಿಕೆಟ್ ತೆಗ್ಸೀವಿ ನೋಡ್ರಿ. ಇವ್ರು ಚಾ ಚಾ ಚಾ, ಎನಿ ಟೈಮ್ ಚಾ. ಎಷ್ಟು ಚಾ ಕೊಟ್ಟರು ಸಾಕಾಗಂಗಿಲ್ಲ ನೋಡ್ರಿ.
ಬೋಗಣಿ.
ಬರೀ 24 ತಾಸು ಚಾ ಕೊಟ್ಟರು ಸಾಕಾಗಂಗಿಲ್ಲ. ಏ, ನಮ್ದಲ್ಲ ಅದು ಟ್ರೈನ್, ಇದು ಬೇರೆ ಐತಿ. ಅದು ಬಸವನ ಬಾಗೇವಾಡಿ ಟ್ರೈನ್ ಅರ್ತದ. ಇದು ಯಾವ್ದೈತಿ ಇದು? ಹಾಂ, ಸೊಲಾಪುರದೈತಿ ಇದು. ಇದು ಅಲ್ಲ. ಟ್ರೈನ್ ನೋಡ್ರಿ, ನಾನು 4:40ಕ್ಕೆ ಬರ್ತೈತಿ. ಸಾಕಾಯ್ತು ನೋಡ್ರಿ, ಕೂತ್ ಕೂತ್ ಕೂತ್. ರೀಲ್ಸ್, ಫೋಟೋ ಶೂಟ್ ಎಲ್ಲ ಮುಗೀತು. ಇನ್ನೇನು ಬರ್ಬೋದು ಅನಿಸ್ತೈತಿ ನೋಡ್ರಿ. ಅಲ್ಲಲ್ಲೇ ಕೂತ್ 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 ಸಾಕಾಯ್ತು ನೋಡ್ರಿ. ಫುಲ್ ಬೇಸರ ಬಿಡತ್ತೆ ಎಲ್ಲರಿಗೂ. ಅಲ್ಲಿ ಟ್ರೈನ್ ಹತ್ತಿದ್ವಿ ನೋಡ್ರಿ. ಟ್ರೈನ್ ಹತ್ತಿ ಕೂತೀವಿ. ಇನ್ನು 3 ಅವರ್ಸ್ ನೋಡ್ರಿ ಜರ್ನಿ. ನೋಡ್ರಿ, ಅಕ್ಷಯ ಮ್ಯಾ ಹಾಕೋತಾನ. ಟ್ರೈನ ಕಂಟಿನ್ಯೂಸ್ ಹೆಂಗ ಚಾ ಕುಡಿದೆ ಕುಡಿದೆ ನೋಡ್ರಿ. ಈಗ ಚಾ ಕುಡಿತೆ, ಚಾ ಕುಡಿ ಬರ್ರಿ.
ಆಲ್ಮಟ್ಟಿ ಬತ್ತು ನೋಡ್ರಿ. ಈಗ ಆಲ್ಮಟ್ಟಿ ಬಂದೀವಿ. ಟೈಮ್ ತ್ರೀ ಎಷ್ಟು, 6:40 ಆಗೈತಿ. ನಾ ಒಂದು ಹಾಫ್ ಆ್ಯನ್ ಅವರ್ ಆಗ್ಬೋದು ನೋಡ್ರಿ ಹೋಗ್ಬೇಕಾದ್ರೆ. ಈಗ ಜಸ್ಟ್ ಆಲ್ಮಟ್ಟಿಗೆ ಸ್ಟಾಪ್ ಮಾಡೈತಿ. ನಮ್ಗಾರ ಫುಲ್ ನಿದ್ದೆ ಬರಾಕತ್ತದ ನೋಡ್ರಿ. ಎಲ್ಲರೂ ಮಲ್ಕೊಂಬಿಟ್ಟಾರ ಅರ್ಧಲ್ಲಿ. ಬಂದು ಮುಟ್ಟಿದ್ದೇವೆ ನೋಡ್ರಿ ತೆಲಗಿಗೆ. ಟೈಮ್ ಬಂದಷ್ಟು 7:18 ಆಯ್ತು ನೋಡ್ರಿ. 7:18ಕ್ಕೆ ಬಂದೀವಿ. ಈಗ ನಮ್ಮ ಅಣ್ಣ ಯಾರ್ದೋ ಕಾರ್ ಕಳಿಸ್ತಂತ ಏನ, ಆ ಕಾರ್ನೇ ಮತ್ತೆ ಹೋಗ್ಬೇಕು. ಫುಲ್ ಸುಸ್ತಾಗ್ಬಿಟ್ಟದ ಎಲ್ಲರಿಗೆ. ಹೋಗಿ ಯಾವಾಗ ಮಲ್ಕೊಂಡೆ ಅನ್ನಂಗೆ ಆಗೈತೆ ನೋಡ್ರಿ. ಬರೀ ನಾ ಕಾರ್ ಒಂದು ಯಾವಾಗ ಬರ್ತದ ನಾ ಫೋನ್ ಮಾಡಾತೀನಿ, ಪಿಕ್ ಮಾಡಲ್ಲಾಗ್ಯಾನ, ಬಿಸಿ ಐತಿ. ಆಯ್ತು, ತಾರ್ ಬಂದು ನಿಂತಾರತ್ರ ನೋಡು ಅವ್ರು.
ಮಾಡಿ ಹೋಗುದು.
ಅಲ್ಲಿ ಬಂದು ನಿಂತಾರ, ಎಷ್ಟು ತನ ಆಯ್ತು ಅವ್ರು ಅದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಬರ್ರಿ.
ಇಲ್ರಿ, ಮೊದಲು ಇದಕ್ಕೆ ಇದಾರೆ ಬೇರೆ ಹೋಗಿರಿ. ಇಲ್ಲಿ ರೊಕ್ಕ ಬರ್ತಿದ್ರು ಕೋಲಾರದಾಗ. ಈ ಕಡೆ ತುಂಬ.
ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ ನೋಡ್ರಿ. ಹಂಗೆ ಹಿಂಗೆ ಮಾಡಿ ಎಲ್ಲರಿಗೆ ನೋಡ್ರಿ, ಎಲ್ಲರೂ ಮುಖ ಯಾವಾಗ ಹೋಗಿ ಮಕ್ಳಂಗೆ ರೆಸ್ಟ್ ಮಾಡ್ದಂಗೆ ಆಗೈತೆ ನೋಡ್ರಿ ಎಲ್ಲರಿಗೆ. ಬಂದ್ವಿ ನೋಡ್ರಿ, ಊರಿಗೆ ಬಂದು ಮುಟ್ಟಿದ್ವಿ. ಊರಿಗೆ ಹೋಗಿ ಬಂದು ಸುಸ್ತಾಗೈತೆ ನೋಡ್ರಿ. ಆದ್ರೆ ನಮ್ಮ ತಂಗಿ ಊಟಕ್ಕೆ ಇವತ್ತು ಸರಿಯಾಗಿಲ್ಲ ಅಂತೇಳಿ ಬಿಸಿ ಚಪಾತಿ ಮಾಡತ್ತಾಳ ನೋಡಿ. ಮಸಾಲೆ ರೈಸ್ ಮಾಡ್ಯಾರ. ಆಮೇಲೆ ನಮ್ಮ ಮಮ್ಮಿ ಬದ್ನಿಕಾಯಿ ಪಲ್ಯ ಮಾಡ್ಯಾರ ನೋಡ್ರಿ. ಊಟ ಮಾಡೋಂಬರ್ರಿ. ಅಲ್ಲಿ ಊಟ ಸರಿಯಾಗಿಲ್ಲ, ಅಲ್ಲೇ ಹೋಗೋಣ. ನಾಷ್ಟನ ಮಾಡಲಿಲ್ಲ ಇವತ್ತು. ಡೈರೆಕ್ಟ್ ಅಲ್ಲೇ ಇದಕ್ಕೆ ಹೋದ್ವಿ, ಹೋಟೆಲ್ನಾಗೆ ಊಟ ಮಾಡಿದ್ವಿ. ಹಾಗಾಗಿ ಊಟ ಮಾಡ್ತೀವಿ. ಊಟ ಅದು ಆಯ್ತು, ಎಲ್ಲ ಮುಗಿಸ್ಕೊಂಡ್ ಮ್ಯಾಗ ಬಂದ್ವಿ ನೋಡ್ರಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು, 11 ಗಂಟೆ ಆಗಿಬಿಡ್ತು. ಇನ್ನೇನು ಮಲ್ಕೊಂಡ್ಬಿಡ್ತೀವಿ ನೋಡ್ರಿ, ಸುಸ್ತಾಗ್ಯದ ಈಗ ನಿದ್ದೆ ಮಾಡ್ಬೇಕಾಗ್ಯದ. ನಿನ್ನೆ 2ರ ತನಕ ಹರಟಿ ಹೊಡೆದ ಮಲ್ಕೊಂಡು ಮತ್ತೆ ಮುಂಜಾನೆ ಜಲ್ದಿ 5ಕ್ಕೆ ಎದ್ದು ಆ ಕಡೆ ಈ ಕಡೆ ಹೋಗಿ ಬಂದ್ರೆ, ಎಲ್ಲೇ ಹೋಗಿ ನೋಡ್ರಿ, ಎಲ್ಲಾರು ಹೋಗಿ ಬಂದ್ರೆ ಒಂಥರ ಸುಸ್ತು ಅನ್ಸ್ಬಿಡ್ತೈತಿ. ಈಗ ಹೋಗಿ ಬಂದ್ವಿ, ಇನ್ನೇನು ಮಲ್ಕೋತೀವಿ. ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡತ್ತೀವಿ ನೋಡ್ರಿ. ಬಿಗ್ ಬಾಸ್ ನೋಡಾಕತ್ತಿದ್ವಿ, ಬಿಗ್ ಬಾಸ್ ನೋಡ್ಕೋತ ಇದು ಮಾಡಾಕತ್ತೀವಿ. ಇವತ್ತಿನ ಲಾಗ್ ಇಲ್ಲಿಗೆ ಏನು ಮಾಡ್ತೀವಿ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.